ಹಲೋ ನನ್ನ ಪುಟಾಣಿ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಹೇಳಲಿಕ್ಕೆ ಹೊರಟಿರೋ ಕಥೆ ವಿಷ್ಣುವಿನ ದ್ವಾರಪಾಲಕರಾದ ಜಯ ಮತ್ತು ವಿಜಯರ ಕಥೆ. ಜಯ ಮತ್ತು ವಿಜಯ ಅನ್ನೋರು ಶ್ರೀ ವಿಷ್ಣುವಿನ ವಾಸಸ್ಥಾನವಾದ ವೈಕುಂಠದ ದ್ವಾರಪಾಲಕರು. ಇಬ್ಬರು ಮಹಾನ್ ವಿಷ್ಣು ಭಕ್ತರು. ಅವರ ಭಕ್ತಿಗೆ ಮೆಚ್ಚಿಯೇ ಅವರನ್ನು ತನ್ನ ದ್ವಾರಪಾಲಕರನ್ನಾಗಿ ನೇಮಿಸಿಕೊಂಡಿರ್ತಾನೆ ಮಹಾವಿಷ್ಣು. ಇಬ್ಬರೂ ದೈವಭಕ್ತರಾಗಿದ್ದರೂ ಕೂಡ ಅವರಿಬ್ಬರಲ್ಲಿ ನಾವು ವಿಷ್ಣುವಿಗೆ ತುಂಬ ಹತ್ತಿರದಲ್ಲಿರೋರು, ನಮ್ಮ ಅಪ್ಪಣೆ ಇಲ್ಲದೆ ಯಾರೂ ಶ್ರೀ ಮಹಾವಿಷ್ಣುವನ್ನು ನೋಡಲು ಸಾಧ್ಯ ಆಗೋದಿಲ್ಲ ಅನ್ನೋ ಒಂದು ಸಣ್ಣ ಅಹಂಕಾರ ಮನೆ ಮಾಡಿರುತ್ತೆ. ಒಂದು ಸರ್ತಿ ಬ್ರಹ್ಮನ ಮಾನಸ ಪುತ್ರರಾದ ಸನಕ, ಸನಂದನ, ಸನಾತನ ಮತ್ತು ಸನತ್ಕುಮಾರ ಅನ್ನೋ 4 ಜನ ಮುನಿಗಳು ಮಹಾವಿಷ್ಣುವಿನ ದರ್ಶನಕ್ಕೆ ಬರ್ತಾರೆ. ಈ ಋಷಿಗಳು ವಯಸ್ಸಿನಲ್ಲಿ ಹಿರಿಯರಾದರೂ ಕೂಡ ನೋಡೋದಕ್ಕೆ ಚಿಕ್ಕ ಮಕ್ಕಳ ಥರ ಇರ್ತಾರೆ. ಈ 4 ಜನ ಋಷಿಗಳು ವಯೋವೃದ್ಧರು ಮಾತ್ರ ಅಲ್ಲದೆ ಜ್ಞಾನವೃದ್ಧರು ಕೂಡ ಆಗಿರ್ತಾರೆ. ಜ್ಞಾನವೃದ್ಧರು ಅಂದರೆ ಅವರಲ್ಲಿ ತುಂಬ ಜ್ಞಾನ ಇರುತ್ತೆ. ಅವರು ವೈಕುಂಠದ ಬಾಗಿಲಿಗೆ ಬಂದು ವಿಷ್ಣುವನ್ನು ಭೇಟಿಯಾಗಬೇಕು ಅಂತ ಹೇಳ್ತಾರೆ. ಆಗ ಅವರನ್ನು ಕಂಡು ಜಯ ವಿಜಯ ಇಬ್ಬರು, ಇದು ವಿಷ್ಣುವಿನ ವಿಶ್ರಾಂತಿ ಸಮಯ, ಈಗ ನೀವು ಅವರನ್ನು ನೋಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅವರ ಮಾತಿನಲ್ಲಿ ಇದ್ದ ಅಹಂಕಾರ ಕಂಡು ಸನಕ ಸನಂದನಾದಿಗಳಿಗೆ ಅವರ ಮೇಲೆ ಕೋಪ ಬರುತ್ತೆ. ವಿಷ್ಣುವಿಗೆ ಸದಾ ಸಮೀಪದಲ್ಲಿ ಇರ್ತೀವಿ ಅನ್ನೋ ಅಹಂಕಾರದಿಂದ ಬೀಗ್ತಾ ಇರೋ ನೀವಿಬ್ಬರು 7 ಜನ್ಮಗಳ ಕಾಲ ವಿಷ್ಣುವಿನಿಂದ ದೂರವಾಗಿ ಭೂಮಿ ಮೇಲೆ ಜನ್ಮ ತಾಳಿ ಅಂತ ಶಾಪ ಕೊಟ್ಬಿಡ್ತಾರೆ. ಆ ಶಾಪ ಕೇಳಿ ಜಯ ವಿಜಯರು ನಡಗಿ ಹೋಗ್ತಾರೆ. ವಿಷ್ಣುವಿನಿಂದ ದೂರ ಇರಬೇಕು ಅನ್ನೋದನ್ನು ಅವರಿಗೆ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ತಕ್ಷಣ ಅವರು ವಿಷ್ಣುವಿನ ಹತ್ರ ಓಡಿ ಹೋಗ್ತಾರೆ. ನಡೆದದ್ದೆಲ್ಲ ಹೇಳ್ತಾರೆ. ನಾವು ಕೇವಲ ನಮ್ಮ ಕರ್ತವ್ಯ ಮಾಡ್ತಾ ಇದ್ವಿ ಅಷ್ಟೇ, ಇದರಲ್ಲಿ ನಮ್ಮ ತಪ್ಪು ಏನೂ ಇರಲಿಲ್ಲ ಅಂತ ಹೇಳ್ತಾರೆ. ಆಗ ವಿಷ್ಣು, ನನ್ನ ಭಕ್ತರ ಬಳಿ ಅಹಂಕಾರದಿಂದ ನಡೆದುಕೊಂಡಿರೋ ತಪ್ಪಿಗೆ ನಿಮಗೆ ಶಿಕ್ಷೆ ಖಂಡಿತ ಆಗಲೇಬೇಕು. ಆದರೆ ನನ್ನ ಭಕ್ತರಾಗಿರೋ ಕಾರಣದಿಂದ ಶಿಕ್ಷೆ ಪ್ರಮಾಣ ಬೇಕಾದರೆ ಕಡಿಮೆ ಮಾಡಿಸ್ಕೊಳ್ಬೋದು. ಹಾಗಾಗಿ ನೀವು ಆ ಬ್ರಹ್ಮಕುಮಾರರ ಬಳಿ ಹೋಗಿ ಕ್ಷಮೆ ಕೇಳಿ ಅಂತ ಹೇಳ್ತಾನೆ. ಜಯ ವಿಜಯ ಇಬ್ಬರು ಸನಕ ಸನಂದನಾದಿಗಳ ಹತ್ರ ಹೋಗಿ ಅವರ ಕಾಲಿಗೆ ನಮಸ್ಕಾರ ಮಾಡಿ, ಹೇಗಾದರೂ ಮಾಡಿ ನಮ್ಮನ್ನು ಈ ಶಿಕ್ಷೆಯಿಂದ ಪಾರ್ ಮಾಡಿ ಅಂತ ಕೇಳಿಕೊಳ್ತಾರೆ. ಆಗ ಋಷಿಗಳು, ನಾವು ಒಮ್ಮೆ ಕೊಟ್ಟಿರೋ ಶಾಪನ ಹಿಂತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ, ಬೇಕಾದರೆ ಶಾಪದ ಸ್ವರೂಪವನ್ನು ಬದಲು ಮಾಡ್ತೀವಿ ಅಂತ ಹೇಳ್ತಾರೆ.
ಮೊದಲು 7 ಜನ್ಮ ಭೂಮಿ ಮೇಲೆ ಹುಟ್ಟುವಂಥ ಶಾಪ ಕೊಟ್ಟಿದ್ವಿ. ಈಗ ನಿಮಗೆ 2 ಆಯ್ಕೆ ಕೊಡ್ತೀವಿ. ಒಂದು, ವಿಷ್ಣುವಿನ ಭಕ್ತರಾಗಿ 7 ಜನ್ಮ ಭೂಮಿ ಮೇಲೆ ಇರಬೇಕು, ಅಥವಾ ವಿಷ್ಣು ದ್ವೇಷಿಗಳಾಗಿ 3 ಜನ್ಮ ಹುಟ್ಟಬೇಕು. ನಿಮಗೆ ಯಾವ ಶಿಕ್ಷೆ ಬೇಕೋ ಅದನ್ನು ನೀವೇ ಆರಿಸ್ಕೊಳ್ಳಿ ಅಂತ ಹೇಳ್ತಾರೆ ಆ ಋಷಿಗಳು. ನಾವು ಭಕ್ತರಾಗಿ ಹೆಚ್ಚು ಕಾಲ ವಿಷ್ಣುವನ್ನು ಅಗಲಿ ಇರೋದಕ್ಕಿಂತ ವೈರಿಗಳಾಗಿ 3 ಜನ್ಮ ವಿಷ್ಣುವಿನಿಂದ ದೂರ ಇರ್ತೀವಿ ಅಂತ ಹೇಳ್ತಾರೆ. ಆದರೆ ಆ 3 ಜನ್ಮಗಳಲ್ಲಿಯೂ ನಮ್ಮ ಸಾವು ನಿನ್ನಿಂದಾನೇ ಆಗಬೇಕು ಅಂತ ಶ್ರೀ ಮಹಾವಿಷ್ಣುವನ್ನು ಬೇಡಿಕೊಳ್ತಾರೆ. ಅವರ ಭಕ್ತಿಗೆ ಮೆಚ್ಚಿ ವಿಷ್ಣು ತಥಾಸ್ತು ಅಂತಾರೆ. ಅದೇ ರೀತಿ ಮೊದಲ ಜನ್ಮದಲ್ಲಿ ಅಂದರೆ ಸತ್ಯಯುಗದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಿಪು ಆಗಿ ಹುಟ್ಟುತ್ತಾರೆ. ಹಿರಣ್ಯಾಕ್ಷನನ್ನು ವಿಷ್ಣು ವರಾಹ ರೂಪದಲ್ಲಿ ಬಂದು ಕೊಲ್ತಾನೆ. ಹಿರಣ್ಯಕಶಿಪುವಿನ ಸಂಹಾರಕ್ಕಾಗಿ ಶ್ರೀಹರಿ ನರಸಿಂಹನ ರೂಪವನ್ನು ತಾಳ್ತಾನೆ. ಎರಡನೇ ಜನ್ಮದಲ್ಲಿ ತ್ರೇತಾಯುಗದಲ್ಲಿ ರಾವಣ ಕುಂಭಕರ್ಣರಾಗಿ ಜನಿಸ್ತಾರೆ ಜಯವಿಜಯ. ಆಗ ಶ್ರೀರಾಮನಾಗಿ ಬಂದು ಇಬ್ಬರನ್ನು ಕೊಲ್ತಾನೆ ಮಹಾವಿಷ್ಣು. ಮಹಾವಿಷ್ಣು ದ್ವಾಪರಯುಗದಲ್ಲಿ ಶ್ರೀಕೃಷ್ಣನ ರೂಪದಲ್ಲಿ ಬಂದಾಗ ಜಯ ವಿಜಯರು ಶಿಶುಪಾಲ ಮತ್ತು ದಂತವಕ್ತ್ರನಾಗಿ ಜನ್ಮ ತಾಳ್ತಾರೆ. ಮತ್ತೆ ಅವರಿಬ್ಬರನ್ನೂ ಶ್ರೀಕೃಷ್ಣನೇ ಸಂಹಾರ ಮಾಡಿ ಮುಕ್ತಿ ಕೊಡ್ತಾನೆ. 3 ಜನ್ಮಗಳನ್ನು ವಿಷ್ಣುದ್ವೇಷಿಗಳಾಗಿ ಭೂಮಿಯ ಮೇಲೆ ಕಳೆದ ಜಯ ವಿಜಯರು ತಮ್ಮ ಸ್ವಸ್ಥಾನಕ್ಕೆ ಅಂದರೆ ವೈಕುಂಠಕ್ಕೆ ದ್ವಾರಪಾಲಕರಾಗಿ ಹಿಂದಿರುಗ್ತಾರೆ. ಹೇಗಿತ್ತು ಕತೆ? ಮುಂದೇನೂ ನಿಮಗೆ ಇದೇ ರೀತಿ ಕತೆಗಳನ್ನು ಕೇಳಬೇಕು ಅಂತ ಇದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಕಥೆಗೆ ಲೈಕ್, ಕಾಮೆಂಟ್ ಮಾಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಇನ್ನೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.